ವೀಕ್ಷಕರೇ ನಮಸ್ಕಾರ. ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಶುಭೋದಯ ನನ್ನ ಮಗುವೇ. ನಿನ್ನ ಈ ದಿನದ ಯೋಜನೆಯಲ್ಲಿ ವ್ಯಸ್ತವಾಗಿದ್ದ ನಾನು ನಿನ್ನೊಡನೆ ನನ್ನ ಈ ದಿನವನ್ನು ಪ್ರಾರಂಭಿಸುತ್ತಿದ್ದೇನೆ. ಸೂರ್ಯನ ಬೆಳಕಿನ ಹಾಗೆ ನಿನ್ನ ಜೀವನದಲ್ಲೂ ಕೂಡ ಪ್ರಕಾಶಮಯವಾಗಿರಲಿ. ಆ ಸೂರ್ಯದೇವನು ನಿನ್ನ ಜೀವನದಲ್ಲಿ ಹೊಸತನವನ್ನು ತರಲಿ. ನಿನ್ನ ಜೀವನದಲ್ಲಿರುವ ಉತ್ತಮವಾದ ಗುಣಗಳು, ನೀನು ಸಂಪಾದಿಸಿಕೊಂಡಿರುವ ಪುಣ್ಯಗಳ ಪರಿಣಾಮ. ನೀನು ನನ್ನ ಅಮೂಲ್ಯ, ನೀನು ನನ್ನ ಅನನ್ಯ. ಪ್ರತಿ ಹೆಜ್ಜೆಯಲ್ಲೂ ಕೂಡ ನಿನಗೆ ನನ್ನ ಆಶೀರ್ವಾದವಿದೆ. ನಿನ್ನ ಈ ದಿನ ಶುಭವಾಗಿರಲಿ.